Yes! ಎಲ್ಲ RCB ಫ್ಯಾನ್ಸ್ಗೆ ಸ್ವಾಗತ, ಸುಸ್ವಾಗತ. ಅಂಡ್ ನಿಮ್ಮೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. 18 ವರ್ಷಗಳ ನಂತರ RCB ಅವರು ಚೇಪಾಕ್ ನಲ್ಲಿ CSK ಅವ್ರನ್ನ ಸೋಲಿಸಿದ್ದಾರೆ. And what tremendous victory ನಮ್ಮ RCB ತಂಡದಿಂದ. ಯಪ್ಪ, ಇವತ್ತೊಂದು ಸಖತ್ ಖುಷಿ ಆಯಿತು. ಕಂಪ್ಲೀಟ್ಲಿ ಒನ್ ಸೈಡೆಡ್ ಮ್ಯಾಚ್ ನೋಡ್ದಂಗಿತ್ತು. Even from starting of the innings ಇಂದ ಕೊನೆವರೆಗೂ ಕೂಡ ಎಲ್ಲಿಂದೆಲ್ಲೂ CSK ಅವ್ರ ಗೇಮ್ ಅಲ್ಲಿ ಇದ್ರು ಅಂತ ಅನ್ನಿಸ್ಲೇ ಇಲ್ಲ. ನಮ್ಮ RCB batting ಅಲ್ಲಾಗ್ಲಿ ಬೌಲಿಂಗ್ ಅಲ್ಲಾಗ್ಲಿ ಧ್ವಂಸ ಮಾಡಿದ್ರು ಅಂತಾನೆ ಹೇಳ್ಬೋದು CSK ತಂಡವನ್ನ. ಸೊ ಈ ಮ್ಯಾಚ್ ನ ಒಂದು ಸ್ಮಾಲ್ ಹೈಲೈಟ್ಸ್ ಅಂತ ನೋಡ್ಕೊಂಡ್ ಬರೋದಾದ್ರೆ, ಫಸ್ಟ್ ನಮ್ಮವರು ಟಾಸ್ ಸೋತು ಬ್ಯಾಟಿಂಗ್ ಗೆ ಬರ್ತಾರೆ. ಅಂಡ್ ಇನಿಷಿಯಲಿನೇ ನಮ್ಮ ಫಿಲ್ ಸಾಲ್ಟ್ ಅವರು ಯೂಶಲಿ ಏನ್ ಕೆಲಸ ಮಾಡ್ತಾರೆ ಅದನ್ನ ಸಕ್ಕತ್ತಾಗಿ ಮಾಡಿದ್ರು. ಅಂಡ್ ಆಕ್ಚುಲಿ ಇವತ್ತು ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಟಚ್ ಅಲ್ಲಿ ಇರ್ಲಿಲ್ಲ ಅಂಡ್ ರನ್ ಬಾಲ್ ಆಡ್ತಾ ಇದ್ರು. ಬಟ್ ಇನ್ನೊಂದ್ ಕಡೆ ಫಿಲ್ ಸಾಲ್ಟ್ ಅವರು ಆ ರನ್ ರೇಟ್ 10ಕ್ಕಿಂತ ಕಮ್ಮಿ ಹೋಗದೆ ಇದ್ದಾಗ ನೋಡ್ಕೊಂಡ್ರು. ಪವರ್ ಪ್ಲೇನ ಸಕ್ಕದಾಗಿ ಉಪಯೋಗಿಸ್ಕೊಂಡ್ರು and back to back boundaries ಹೊಡೆದ್ರು. ಅಂಡ್ ಎಲ್ಲೋ ಒಂದ್ ಕಡೆ ಅವ್ರು ಬ್ಯಾಟಿಂಗ್ ನೋಡ್ತಾ ಇದ್ರೆ ಇವತ್ತು ತುಂಬಾ ಹ್ಯೂಜ್ ಸ್ಕೋರ್ ಹೊಡಿತಾರೆ ಫಿಲ್ ಸಾಲ್ಟ್ ಅವರು, ತುಂಬಾ ಕಂಫರ್ಟಬಲ್ ಆಗಿ ಕಾಣ್ತಿದ್ರು. ಬಟ್ ಅವ್ರನ್ನ ಔಟ್ ಮಾಡೋದಕ್ಕೆ ಒಬ್ಬ ಸೂಪರ್ ಹ್ಯೂಮನ್ ಬರ್ಬೇಕಾಯ್ತು, ಅದೇನೆ ನಮ್ಮ ಮಹೇಂದ್ರ ಸಿಂಗ್ ಧೋನಿ ಅವರು. ಯಪ್ಪ, ಈ ವಯಸ್ಸಲ್ಲೂ ಅದೇನ್ ಸಖತ್ತಾಗಿ ಸ್ಟಂಪಿಂಗ್ ಇಟ್ರು ಅಂದ್ರೆ 0.13 ಸೆಕೆಂಡ್ ಅಲ್ಲೇನೋ ಅವರು ಒಂದು ಸ್ಟಂಪ್ ಇಡ್ತಾರೆ. ಅಂಡ್ ಆಲ್ಮೋಸ್ಟ್ ಕಾಲ್ ಹಿಂಗ್ ಹೋಗಿ ಹಿಂಗ್ ಬಂದಿರುತ್ತಷ್ಟೇ, ಆ ಒಂದು ಕಣ್ಣು ಮುಚ್ಚಿ ಬಿಡುವಂತ ಒಂದು ಸ್ಮಾಲ್ ಟೈಮಿಂಗ್ ಅಲ್ಲಿ ಸ್ಟಂಪಿಂಗ್ ಮಾಡ್ತಾರೆ ಫಿಲ್ ಸಾಲ್ಟ್ ಅವ್ರನ್ನ. ಬಟ್ ಅದಾದ್ಮೇಲಿಂದ ನಮ್ಮ ದೇವದತ್ ಪಡಿಕಲ್ ಅವ್ರು ಬರ್ತಾರೆ. ಅಂಡ್ ನಾವು ಯೂಶಲಿ ದೇವದತ್ ಪಡಿಕಲ್ ಅವ್ರ ರೀಸೆಂಟ್ ಪರ್ಫಾರ್ಮೆನ್ಸ್ ಎಲ್ಲ ಸ್ವಲ್ಪ ಡೌನ್ ಇದ್ದಿದ್ರಿಂದ ನಾನು ಅನ್ಕೋತಿದ್ದೆ ಪ್ರಾಬಬ್ಲಿ ಇವಾಗಿಂದ ಒಂದು ಟೆಸ್ಟ್ ಇನ್ನಿಂಗ್ ಸ್ಟಾರ್ಟ್ ಆಗುತ್ತೆ, because ಇನ್ನೊಂದ್ ಕಡೆ ಕೊಹ್ಲಿ ಅವರು ಕೂಡ ಅಷ್ಟು ಚೆನ್ನಾಗಿ ಟೈಮಿಂಗ್ ಮಾಡ್ತಿರ್ಲಿಲ್ಲ. ಸೊ ಎರಡು ಕಡೆಯಿಂದನೂ ಸ್ವಲ್ಪ ರನ್ ರೇಟ್ ಇವಾಗ ಡೌನ್ ಆಗಬಹುದು, because ಅವ್ರ ಕಡೆ ಸ್ಪಿನ್ನರ್ಸ್ ಕೂಡ ಸ್ಟಾರ್ಟ್ ಮಾಡಿದ್ರು. ನೂರ್ ಅಹಮದ್, ಅಶ್ವಿನ್ ಅವರು, ಜಡೇಜಾ ಅವರೆಲ್ಲ ಬೌಲಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲೊಂದ್ ಕಡೆ ರನ್ ರೇಟ್ ಡೌನ್ ಆಗುತ್ತೆ ಅನ್ಕೊಂಡೆ, ಬಟ್ ಇಲ್ಲಪ್ಪ, ಸಕ್ಕತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ದೇವದತ್ ಪಡಿಕಲ್ ಅವರು. ಇವತ್ತಂತೂ ನನ್ಗೇನೆ ಶಾಕಿಂಗ್ ಆಗಿತ್ತು. ಅಂಡ್ ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ನ ಮೀರಿ ಇವತ್ತು ಬ್ಯಾಟಿಂಗ್ ಆಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಅವರಂತೂ ಸಖತ್ ಸ್ಟ್ರೈಕಿಂಗ್ ಮಾಡಿದ್ರು. ಇನ್ಫ್ಯಾಕ್ಟ್ ತುಂಬಾ ಒಳ್ಳೆ ಟಚ್ ಅಲ್ಲಿ ಕಾಣಿಸ್ತಿದ್ರು. ಅಂಡ್ ಹೊಡಿಯಕ್ ಹೋಗಿನೇ ಔಟ್ ಕೂಡ ಆದ್ರು. 14 ಬಾಲ್ ಅಲ್ಲಿ 27 ರನ್ಗಳನ್ನ ಹೊಡಿತಾರೆ. ಒಂದು ಅದ್ಭುತವಾದ ಕ್ಯಾಚ್ ಆಕ್ಚುಲಿ ಋತುರಾಜ್ ಗಾಯಕ್ವಾಡ್ ಅವ್ರ ಕಡೆಯಿಂದ. ಬಟ್ ಅವ್ರ ಇನ್ನಿಂಗ್ಸ್ ಮಾತ್ರ ತುಂಬಾ ಕಂಫರ್ಟಬಲ್ ಆಗಿ ಆಡೋರು, ಸಖತ್ತಾಗಿತ್ತು. ಅಂಡ್ ಅದಾದ್ಮೇಲಿಂದ ಬಂದದ್ದೇ ನಮ್ಮ ಕ್ಯಾಪ್ಟನ್ ರಜತ್ ಪಟ್ಟಿದಾರ್. ಅವ್ರು ತುಂಬಾನೇ ಈಸಿಯಾಗಿ ಆಡ್ತಾರೆ ಸ್ಪಿನ್ನರ್ಸ್ ಗಳನ್ನ. ಇನ್ಫ್ಯಾಕ್ಟ್ ಸ್ಪಿನ್ ಡೆಸ್ಟ್ರಾಯರ್ ಅಂತಾನೆ ಹೆಸರು ಮಾಡಿದ್ರು. ಕಳೆದ ಬಾರಿ ಎಲ್ಲ ಅತಿ ಹೆಚ್ಚು ಸಿಕ್ಸರ್ ಗಳನ್ನ ಹೊಡೆದಿರೋ ಸ್ಪಿನ್ನರ್ಸ್ ವಿರುದ್ಧ. ಸೊ ಈ ಒಂದು ಮ್ಯಾಚ್ ನಲ್ಲಿ ಅವರೇನೆ ಪ್ರಮುಖ ಅಸ್ತ್ರ ನಮ್ಗೆ ಅನ್ನೋದು ಪಕ್ಕಾ ಇತ್ತು. ಬಟ್ ಇವತ್ತು ಅವ್ರಿಗೆ ಅದೃಷ್ಟ ಕೂಡ ಕೈ ಹಿಡಿತು, because ಒಂದಲ್ಲ ಎರಡಲ್ಲ, ಬರೋಬ್ಬರಿ 3 ಕ್ಯಾಚ್ ಗಳು ಡ್ರಾಪ್ ಆಗುತ್ತೆ ರಜತ್ ಪಟ್ಟಿದಾರ್ ಅವರ ಇನ್ನಿಂಗ್ಸ್ ನಲ್ಲಿ. ಅಂಡ್ ಅವರು ಮತ್ತೆ ಕೊಹ್ಲಿ ಇಬ್ರು ಸೇರ್ಕೊಂಡು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ ಮಿಡಲ್ ಓವರ್ಸ್ ನಲ್ಲಿ, ಆ ರನ್ ರೇಟ್ ಕುಸಿದೇ ಇದ್ದಂಗೆ. ಇನ್ಫ್ಯಾಕ್ಟ್ ವಿರಾಟ್ ಕೊಹ್ಲಿ ಅವರು ಪತಿರಾಣ ಅವ್ರ ಓವರ್ ಅಲ್ಲಿ ಒಂದು ಬೌನ್ಸರ್ ಅವ್ರ ತಲೆಗೆ ಬೀಳುತ್ತೆ. ಅಲ್ಲಿವರೆಗೂ ಸ್ವಲ್ಪ ರನ್ ಬಾಲ್ ಅಥವಾ ಅದಕ್ಕಿಂತ ಕಮ್ಮಿ ಆಡ್ತಿದ್ದಂತ ವಿರಾಟ್ ಕೊಹ್ಲಿ ಅವರು ಸಡನ್ ಆಗಿ ರೊಚ್ಚಿಗೆದ್ದು ಬೌಂಡ್ರಿ ಮೇಲೆ ಬೌಂಡ್ರಿ ಬಾರಿಸ್ತಾರೆ. ಅಂಡ್ ಇಮಿಡಿಯೇಟ್ಲಿ 30 ಬಾಲ್ಸ್ 30 ರನ್ಸ್ಗೆ ಬಂದ್ಬಿಡ್ತಾರೆ. ಬಟ್ ಅದಾದ ನೆಕ್ಸ್ಟ್ ಓವರ್ ಅಲ್ಲೇನೆ ಔಟ್ ಆಗ್ತಾರೆ ಕಿಂಗ್ ಕೊಹ್ಲಿ ಅವರು. ಅಂಡ್ ಇನ್ನೊಂದ್ ಕಡೆ ರಜತ್ ಪಟ್ಟಿದಾರ್ ಅವರು ಮೂರು ಜೀವದಾನಗಳ ನಂತರನು ಸಖತ್ತಾಗಿ ಬ್ಯಾಟಿಂಗ್ ಮುಂದುವರಿಸಿ ಹಾಫ್ ಸೆಂಚುರಿ ಆಗ್ತಾರೆ. ಒಂದು ಕ್ಯಾಪ್ಟನ್ಸ್ ಇನ್ನಿಂಗ್ಸ್ ಅಂತಾನೆ ಹೇಳ್ಬೋದು. ಸಖತ್ ಸೂಪರ್ ಆಗಿತ್ತು ಅವ್ರ ಇನ್ನಿಂಗ್ಸ್. ಅಂಡ್ ಎಲ್ಲಾರು ಹೆಡ್ ಆನ್ ಟೇಕ್ ಆನ್ ಮಾಡಿದ್ರು. ಅಂಡ್ ಅವ್ರು ಬ್ಯಾಟಿಂಗ್ ಆಡ್ತಿದ್ರು ಅಂತಾನೆ ಇವತ್ತು ಅಶ್ವಿನ್ ಅವರಾಗ್ಲಿ ಅಂಡ್ ರವೀಂದ್ರ ಜಡೇಜಾ ಅವರಾಗ್ಲಿ ಅವರ ಕೋಟಾದ 4 ಓವರ್ಗಳನ್ನ ಹಾಕ್ಲೇ ಇಲ್ಲ. ಎಲ್ಲ ಎಕ್ಸ್ಪರ್ಟ್ಸ್ ಗಳ ವಾದ ಏನಪ್ಪಾ ಇತ್ತಂದ್ರೆ, ಚೀಪಾಕ್ ಬಂದ್ಬಿಟ್ಟು CSK ಅವರ ಡೆನ್, because ಅಲ್ಲಿ ಸ್ಪಿನ್ನರ್ಸ್ ಗೆ ಸೂಪರ್ ಆಗಿರುತ್ತೆ. ಅಂಡ್ ಅದಕ್ಕೋಸ್ಕರ CSK ಅವರು ಮೂರು ತುಂಬಾನೇ ಸ್ಪೆಷಲಿ ಸ್ಪಿನ್ನರ್ ಗಳನ್ನೇ ತಗೊಂಡಿದ್ರು ಆ ಒಂದು ಕಂಡೀಷನ್ಸ್ಗೋಸ್ಕರ. ಬಟ್ ಇವತ್ತು ಆ ಮೂರ್ ಜನದಲ್ಲಿ ನಡೆದಿದ್ದು ಒಬ್ರೇನೆ, ಅದು ನೂರ್ ಅಹಮದ್ ಅವರು. ಅವರು ಮೂರು ವಿಕೆಟ್ ನ ತಗೋತಾರೆ. ಇನ್ಫ್ಯಾಕ್ಟ್ ಅವರೇನೆ ನಮ್ಮ RCB 200+ ಹೋಗುತ್ತೆ ಅನ್ಕೊಂಡಂತ ಸ್ಕೋರ್ ನ ಸ್ವಲ್ಪ ಡೆಂಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಪ್ರಮುಖವಾದ ಟೈಮ್ಗಳಲ್ಲಿ ಫಾರ್ಮ್ ಅಲ್ಲಿ ಇದ್ದಂತ ಬ್ಯಾಟ್ಸ್ಮನ್ ಗಳನ್ನೇ ತೆಗೆದ್ರು. ಒಂದು MS Dhoni ಅವರ ಲೈಟ್ನಿಂಗ್ ಸ್ಪೀಡ್ ಸ್ಟಂಪಿಂಗ್ ಇಂದ ಸಾಲ್ಟ್ ಅವ್ರನ್ನ ಎತ್ತಿದ್ರೆ, ಇನ್ನೊಂದ್ ಟೈಮ್ ಲಿವಿಂಗ್ಸ್ಟನ್ ಅವರು ಇನ್ನೇನ್ ಅವಾಗಿಂದ ಸಿಕ್ಸಸ್ ಗಳನ್ನ ಬಾರ್ಸಕ್ ಸ್ಟಾರ್ಟ್ ಮಾಡಿದ್ರು, ಅವಾಗ ಅವ್ರನ್ನ ಬೋಲ್ಡ್ ಮಾಡ್ತಾರೆ. ಸೂಪರ್ ಬೌಲಿಂಗ್ ಇತ್ತು ನೂರ್ ಅಹಮದ್ ಅವ್ರ ಕಡೆಯಿಂದ, ಮೂರ್ ವಿಕೆಟ್ ನ ತೆಗಿತಾರೆ. ಅಂಡ್ ಅದಾದ್ಮೇಲಿಂದ ಕೊನೆ ಓವರ್ಗಳಲ್ಲಿ ಆಲ್ಮೋಸ್ಟ್ 200+ ಹೋಗುತ್ತೆ ಸ್ಕೋರ್ ಅನ್ಕೊಳ್ಳೋಷ್ಟರಲ್ಲಿ ಮತೀಶಾ ಪತಿರಾಣ ಅವರು ಎಂತ ಬೌಲಿಂಗ್ ಗುರು ಅದಂತೂ! 19ನೇ ಓವರ್ ಹಾಕ್ತಾರೆ, ಕೇವಲ ಒಂದ್ ರನ್ ಬರುತ್ತೆ. ಅಂಡ್ ಅಲ್ಲಿಂದ 177 ಅಲ್ಲಿ ಇರ್ತೀವಿ, ರನ್ಸೇ ಬರಲ್ಲ. ಕೃಣಾಲ್ ಪಾಂಡ್ಯ ಹಾಗೂ ರಜತ್ ಪಟ್ಟಿದಾರ್ ಇಬ್ರು ಕೂಡ ಔಟ್ ಆಗ್ತಾರೆ ಹೊಡೆಯಕ್ಕಾಗ್ದೇನೆ. ಅಂಡ್ ಎಲ್ಲ ಒಂದ್ ಕಡೆ 200+ ಹೋಗುತ್ತೆ ಅನ್ಕೊಂಡಂತ ಸ್ಕೋರ್ 180ಗೆ ಅಥವಾ 190ಗೆ ಸ್ಟಾಪ್ ಆಗುತ್ತೆ ಅಂತ ಸ್ವಲ್ಪ ಭಯ ಆಗಿತ್ತು. ಬಟ್ ಆಮೇಲಿಂದ ನಮ್ಮ ಘಟೋದ್ಗಜ ಟಿಮ್ ಡೇವಿಡ್ ಅವ್ರು ಬರ್ತಾರೆ. ಕೊನೆಯ ಓವರ್ ನಲ್ಲಿ ಮೂರು ಭರ್ಜರಿ ಸಿಕ್ಸರ್ ಗಳನ್ನ ಬಾರಿಸ್ತಾರೆ ಅಂಡ್ ಸ್ಕೋರ್ ನ 197ವರೆಗೂ ತಗೊಂಡೋಗ್ತಾರೆ. ತುಂಬಾ ಎಕ್ಸ್ಪರ್ಟ್ಸ್ ಗಳು ಹೇಳ್ತಾ ಇದ್ರು, ತುಂಬಾನೇ ಅವ್ರನ್ನ ಕೆಳಗಾಕ್ ಮಾತಾಡಿದ್ರು. ಟಿಮ್ ಡೇವಿಡ್ ಅವರು ಇತ್ತೀಚೆಗೆ ಫಾರ್ಮ್ ಅಲ್ಲಿ ಇಲ್ಲ, ಹೊಡಿತಾ ಇಲ್ಲ, ಇನ್ನೊಂದು ಮತ್ತೊಂದು ಅಂತೆಲ್ಲ ಫೇಲ್ಯೂರ್ ಆಗ್ತಿದ್ದಾರೆ ಅಂತ. ಬಟ್ ಇವತ್ತು ಅವ್ರನ್ನ RCB ಅವ್ರು ಯಾಕೆ ತಗೊಂಡ್ರು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಕೊನೆ ಓವರ್ ಅಲ್ಲಿ ಮೊಮೆಂಟಮ್ ನ RCB ಪರ ತಂದ್ಕೊಟ್ರು. ಅಂಡ್ ಅಲ್ಲಿಂದ RCB ಹಿಂತಿರುಗಿ ನೋಡ್ಲೇ ಇಲ್ಲ ಅಂತಾನೆ ಹೇಳ್ಬೋದು. CSK ಅವರ ಬ್ಯಾಟಿಂಗ್ ನಲ್ಲಿ ಅಂತ ಹೇಳ್ಕೊಳ್ಳೋಂಥದ್ದು ಏನೂ ಇರಲಿಲ್ಲ. ಸ್ವಲ್ಪ ರಚಿನ್ ರವೀಂದ್ರ ಅವರು ಸ್ವಲ್ಪ ಫೈಟ್ ಬ್ಯಾಕ್ ಮಾಡಿದ್ರು ಅನ್ನೋದು ಬಿಟ್ರೆ ಇನ್ಯಾವ ಒಬ್ಬ ಬ್ಯಾಟ್ಸ್ಮನ್ ಕೂಡ ಅಷ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಲಿಲ್ಲ. ನಮ್ ಕಡೆ ಹೇಜಲ್ವುಡ್ ಸೂಪರ್ ಬೌಲಿಂಗ್ ಮಾಡಿ ಮೂರು ವಿಕೆಟ್ ನ ತೆಗಿತಾರೆ 21 ರನ್ಗಳಿಗೆ. ಅವ್ರನ್ನಂತೂ ಇವತ್ತು ಆಡೋದಕ್ಕೆ ತುಂಬಾನೇ ಕಷ್ಟಪಟ್ಟರು CSK ಬ್ಯಾಟ್ಸ್ಮನ್ಗಳು. ಅಂಡ್ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಇವತ್ತು RCBಗೆ ಡೆಬ್ಯೂ ಮಾಡೋರು, ಸೂಪರ್ ಆಗಿ ಮಾಡಿದ್ರು. ಪವರ್ ಪ್ಲೇ ನಲ್ಲಿ ಮೂರು ಓವರ್ನ ಹಾಕ್ಸಿ ಚಾಣಾಕ್ಷತನ ಮೆರೆದ್ರು ಅಂತಾನೆ ಹೇಳ್ಬೋದು ನಮ್ಮ ರಜತ್ ಪಟ್ಟಿದಾರ್ ಅವರು. ಅಂಡ್ ಅಲ್ಲಿ ಅವರು ಕೂಡ ಒಂದು ವಿಕೆಟ್ ನ ತೆಗಿತಾರೆ. ಇವತ್ತು ಆಕ್ಚುಲಿ ಕೃಣಾಲ್ ಪಾಂಡ್ಯ ಅವರಿಗೆ ಓವರ್ಸ್ ನೇ ಕೊಡ್ಲಿಲ್ಲ. ಇನ್ಫ್ಯಾಕ್ಟ್ ಲಿವಿಂಗ್ ಸ್ಟೋನ್ ಅವ್ರಿಗೆ ಬೌಲಿಂಗ್ ಕೊಡ್ತಾರೆ ರಜತ್ ಪಟ್ಟಿದಾರ್ ಅವರು. ಅದು ಕೂಡ ಒಂದು ಸೂಪರ್ ಮೂವ್ ಅಂತಾನೆ ಅನಿಸ್ತು, because ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ ಅಂಡ್ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡ್ತಾರೆ. ಸುಯಶ್ ಶರ್ಮಾ ಮೂರು ಓವರ್ಗಳನ್ನ ಮಾಡ್ತಾರೆ. ಅದು ಯಾರು ಶಿವಮ್ ದೂಬೆ ಅವರು ಇದ್ದಾಗ ಬೌಲಿಂಗ್ ಮಾಡ್ತಾರೆ. ಅವರು ಸ್ಪಿನ್ನರ್ಸ್ ಗಳನ್ನ ಬಾರ್ಸರಲ್ಲಿ ಎತ್ತಿದ ಕೈ ಅಂತ ತೋರಿಸ್ಕೊಟ್ಟಿದ್ದಾರೆ. ಬಟ್ ಇವತ್ತು ಸುಯಶ್ ಶರ್ಮಾ ಅವ್ರನ್ನ ಅವರು ಹೊಡಿಯಕ್ ಆಗ್ಲೇ ಇಲ್ಲ. ಅಂಡ್ ಅಂಡ್ ಸಖತ್ ಎಕಾನಮಿಕಲ್ ಆಗಿತ್ತು, ಅದರಿಂದ ಪ್ರೆಷರ್ ಬಿಲ್ಡ್ ಆಯ್ತು. ಕೊನೆಗೆ ಅವರನ್ನ ಕ್ಲೀನ್ ಅಪ್ ಮಾಡಿದ್ದು ಯಶ್ ದಯಾಳ್. ವಾವ್, ಇವ್ರನ್ನ ನಾವು ರಿಟೈನ್ ಮಾಡಿದ್ವಿ. ಅಂಡ್ ಇವರು ಅವ್ರು ಯಾಕೆ ರಿಟೈನ್ ಆದ್ರು ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ತಿದ್ದಾರೆ. ಎಂತ ಬೌಲಿಂಗ್ ಇವತ್ತು ಕೂಡ ಅವರು ಫುಲ್ಲರ್ ಲೆಂತ್ ಡೆಲಿವರೀಸ್ಗಳು ಎರಡು ಬೋಲ್ಡ್ ಎತ್ತುತ್ತಾರೆ. ಒಂದು ರಚಿನ್ ರವೀಂದ್ರ, ಇನ್ನೊಂದು ಶಿವಮ್ ದೂಬೆ ಅವ್ರನ್ನ. ಆಸಮ್ ಬೌಲಿಂಗ್. ಅಂಡ್ ಯಾವಾಗ ಅವರಿಬ್ರು ವಿಕೆಟ್ ಬಿತ್ತು ಅವಾಗ CSK ಅವರ ಇನ್ನಿಂಗ್ಸ್ ಕೂಡ ಮುಗೀತು ಅಂತಾನೆ ಹೇಳ್ಬೋದು. ಅದಾದ್ಮೇಲಿಂದ ಇನ್ನೆಲ್ಲ ಶಾಸ್ತ್ರ ಕಂಪ್ಲೀಟ್ ಮಾಡೋ ತರ ಬೇರೆ ಬೇರೆ ಬ್ಯಾಟ್ಸ್ಮನ್ಗಳು ಬಂದು ಓವರ್ಸ್ ಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ರು. ಅಂಡ್ ಫೈನಲಿ MS Dhoni ಅವರು ತುಂಬಾನೇ ಲೋವರ್ ಆರ್ಡರ್, ಇನ್ಫ್ಯಾಕ್ಟ್ ಜಡೇಜಾ, ಅಶ್ವಿನ್ ಇವರೆಲ್ಲರೂ ಆದ್ಮೇಲೆ ಬಂದ್ರು. ಕೊನೆಯಲ್ಲಿ ಓವರ್ಸ್ಗಳು ಆಲ್ಮೋಸ್ಟ್ ಮುಗ್ದೋಗಿತ್ತು ಅಂಡ್ ರನ್ಸ್ಗಳು ತುಂಬಾನೇ ಜಾಸ್ತಿ ಇತ್ತು. ಅಂಡ್ RCB ಗೆದ್ದೇ ಬಿಟ್ಟಿದ್ರು ಅಷ್ಟೊತ್ತಿಗೆ. ಬಟ್ ಸ್ಟಿಲ್ MS Dhoni ಅವರ ಬ್ಯಾಟಿಂಗ್ ನ ಕಣ್ ತುಂಬಿಕೊಳ್ಳೋಕೆ ಅಂತ ಬಂದಿದ್ದೆ ಚೆನ್ನೈ ಕ್ರೌಡ್. ಅವ್ರಿಗೇನು CSK ಹೇಗ್ ಆಡ್ತಿದ್ಯಾ, ಗೆಲ್ತಿದ್ಯಾ, ಸೋಲ್ತಿದ್ಯಾ ಅನ್ನೋದ್ರ ಮೇಲೆ ಅವ್ರಿಗೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ಬಂದಿದ್ದು ಧೋನಿ ಬ್ಯಾಟಿಂಗ್ ನೋಡಕ್ಕೆ. ಅಂಡ್ ಅವ್ರಿಗೆ ಅದು ಸಖತ್ತಾಗಿ ಸಿಕ್ತು ಅಂತಾನೆ ಹೇಳ್ಬೋದು. 30 ರನ್ಗಳನ್ನ ಹೊಡಿತಾರೆ ಧೋನಿ ಅವರು, 3 ಫೋರ್ಗಳು, 2 ಭರ್ಜರಿ ಸಿಕ್ಸರ್ಗಳ ಜೊತೆಗೆ. ಇವತ್ತಿಗೂ ಅವರು ಸಖತ್ ತಾಕತ್ತಿದೆ. ಬಟ್ ಸ್ಟಿಲ್ ಯಾಕೆ ಅಶ್ವಿನ್ ಅವರೆಲ್ಲ ಆದ್ಮೇಲೆ ಬರ್ತಿದ್ದಾರೆ ಅಂತ ಮಾತ್ರ ಗೊತ್ತಾಗ್ತಿಲ್ಲ. ಫ್ಯಾನ್ಸ್ ಗಳಿಗೂ ಖುಷಿ ಆಯ್ತು ಇನ್ಫ್ಯಾಕ್ಟ್. ಅಂಡ್ RCB fans ಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂಡ್ ಇವತ್ತು ಹ್ಯಾಂಡ್ ಶೇಕ್ ಮಾಡಿದ್ರು MS Dhoni ಅವರು. RCB team ಅವ್ರ ಜೊತೆಗೇನೆ ನಡ್ಕೊಂಬಂದ್ರು, because ಅವರೇನೆ ಲಾಸ್ಟ್ ಬಾಲ್ ಆಡಿದ್ದು. ಸೊ ಎಲ್ಲಾರು ಚಿಲ್ ಚಿಲ್ ಆಗಿತ್ತು. ಯಾರ್ಯಾರು RCBಗೆ 5 ಟ್ರೋಫಿ 5 ಟ್ರೋಫಿ ಅಂತ ಆಡ್ಕೋತಿದ್ರು ಅವರೆಲ್ಲರೂ ಇವತ್ತು ಸೈಲೆಂಟ್ ಆಗಿದ್ರು. ಈ ಮ್ಯಾಚ್ಗೆ ಸಿಕ್ಕಾಪಟ್ಟೆ ಹೈಪ್ ಇತ್ತು. ಕಳೆದ ವರ್ಷ ನಾವು ಅವ್ರನ್ನ ಪ್ಲೇ ಆಫ್ಗೆ ರೀಚ್ ಆಗದೆ ಇದ್ದಂಗೆ ನಾವು ಅವ್ರನ್ನ ಸ್ಟಾಪ್ ಮಾಡಿದ್ವಿ ಅಂಡ್ ಟೂರ್ನಮೆಂಟ್ ಇಂದಾನೆ ಹೊರಗೆ ಹಾಕಿದ್ವಿ. ಆ ಒಂದು ದ್ವೇಷ ಅವರಲ್ಲಿ ಇತ್ತು. ಅಂಡ್ ತುಂಬಾ ಕಡೆ ಕಮೆಂಟ್ಸ್ ನ ಕೂಡ ಮಾಡ್ತಾ ಇದ್ರು. ಋತುರಾಜ್ ಗಾಯಕ್ವಾಡ್ ಅವರು ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ ಅವ್ರ ಮೈಕ್ ಆಫ್ ಆದ್ರೆ ಸಮ್ಒನ್ ಫ್ರಮ್ RCB ಅಂತ ಹೇಳಿದ್ದಿರ್ಬೋದು. ತುಂಬಾ ಜನ ಸ್ಟೇಟಸ್ ಗಳು ಹಾಕೊಂಡು ನಗಾಡ್ತಿದ್ದಿರ್ಬೋದು, 5 5 ಅಂತ ತೋರ್ಸ್ಕೊಂಡು ಜಡೇಜಾ ಅವರೆಲ್ಲ, ರಾಯುಡು ಅವರು ಏನು ಟ್ರೋಫಿ ಗೆದ್ದವ್ರಂಗ್ ಆಡ್ತಿದಾರಲ್ಲ ಇವ್ರು ಅಂತೆಲ್ಲ ಹೇಳಿದ್ದಿರ್ಬೋದು. ಇವತ್ತು ಅವರೆಲ್ಲರಿಗೂ ಮಾತು ಬರ್ದಂಗ್ ಮಾಡಿದ್ದಾರೆ. Because ಇವತ್ತು ಜಸ್ಟ್ ಗೆದ್ದಿಲ್ಲ, ಡಾಮಿನೇಟ್ ಮಾಡಿ ಮತ್ತೆ ವಾಪಸ್ ಎದ್ದು ಬರಕ್ ಆಗ್ಬಾರ್ದು ಆ ರೀತಿ ಗೆದ್ದಿದ್ದಾರೆ ನಮ್ಮ RCB ಅವರು. ಎಸ್, ಇದು ಸಂತೋಷ ಅಂದ್ರೆ ಈ ವೀಕೆಂಡ್ಗೆ ಇದಿಷ್ಟು ಸಾಕಪ್ಪ. ಇನ್ ಯಾವ ಮ್ಯಾಚ್ ಏನೇ ಆದ್ರೂ ನಮ್ಗೆ ಏನು ತಲೆನೋವಿಲ್ಲ. ವೀಕೆಂಡ್ ಫುಲ್ RCB fans chill ಆಗಿರ್ತಾರೆ, ಎಂಜಾಯ್ ಮಾಡ್ತಾರೆ. ಕಳೆದ ವಾರನೂ ನಮ್ಗೆ ಖುಷಿ ಕೊಟ್ರು, ಈ ವಾರನೂ ಖುಷಿ ಕೊಟ್ರು. ಅಂಡ್ ಈ ಬಾರಿ ಟಾಪ್ ಅಲ್ಲಿ ಇದೀವಿ ನಾವು ಗಾಯ್ಸ್, ಟಾಪ್ ಅಲ್ಲಿ ಇದೀವಿ. RCB first position ಅಲ್ಲಿ ಇದೆ. ನನ್ಗಂತೂ ನೆನಪೇ ಇಲ್ಲ ನಮ್ಮ RCB ಅವ್ರು 2 ಮ್ಯಾಚ್ ಆದ್ಮೇಲೆ ಟಾಪ್ ಪೊಸಿಷನ್ ಅಲ್ಲಿ ಇದ್ದಿದ್ದು. First time in the history ಅನ್ಸುತ್ತೆ ನನ್ಗೆ ಗೊತ್ತಿರೋ ಹಂಗೆ. ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ ನ ಗೆದ್ದೀವಿ, ಅದು ಚೀಪಾಕ್ ಅಲ್ಲಿ 17 ವರ್ಷಗಳ ನಂತರ ಗೆದ್ದಿದೀವಿ. ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಸೊ ಮತ್ತೆ ನಾವು ನೆಕ್ಸ್ಟ್ ಮ್ಯಾಚ್ ಯಾವಾಗ ಬರುತ್ತೆ ಆವಾಗ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಸಖತ್ ಎಂಜಾಯ್ ಮಾಡಿ. ಎಸ್, ಕಮಾನ್ RCB, ಜೈ RCB.